ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ದಿಲ್ಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ ಹೇಳ್ತಾರೆ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟರೆ ನಾವು ಜೈಲಿಗೆ ಹೋಗಬೇಕು, ಬಡವರಿಗೆ ಉಚಿತ ಚಿಕಿತ್ಸೆ ಕೊಟ್ಟರೆ ನಾವು ಜೈಲಿಗೆ ಹೋಗಬೇಕು, ಜನಸಾಮಾನ್ಯರಿಗಾಗಿ ಇರುವ ಕಾರ್ಯಕ್ರಮಗಳನ್ನು ರೂಪಿಸಿದ್ರೆ ನಾವು ಜೈಲಿಗೆ ಹೋಗಬೇಕಾಗಬಹುದು. ಈ ದಾರಿಗಳೆಲ್ಲ ಜೈಲಿಗೆ ಹೋಗಬೇಕಾದ ದಾರಿಗಳು ಇಂದು ಆಗಿದೆ. ಆದ್ರೆ ಪ್ರತಿಯೊಬ್ಬ ಆಮ್ ಆದ್ಮಿ ಪಾರ್ಟಿಯ ಕಾರ್ಯಕರ್ತ ಸಂಕಟ ಪಡಬೇಕಾಗಿಲ್ಲ, ಒಳ್ಳೆಯದಕ್ಕಾಗಿ ಜೈಲಿಗೆ ಹೋಗಬೇಕಾದ್ರೂ ಸಿದ್ಧರಾಗಿ ಎಂದು ಅವರು ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಇಡಿ ಕೇಜ್ರಿವಾಲ್ ವಿರುದ್ಧ ಮದ್ಯ ನೀತಿ ಮತ್ತು ಕಪ್ಪು ಹಣ ಬಿಳಿ ಮಾಡಿದ ವಿಚಾರಣೆಗೆ ಹಾಜರಾಗಲು ನೋಟಿಸ್ ನೀಡಿದ ಬಳಿಕ ಅವರು ಕಾರ್ಯಕರ್ತರನ್ನು ಉದ್ದೇಶಿಸಿ ಹೇಳಿದ ಮಾತುಗಳಿವೆ. ಈಗಾಗಲೇ ಆಮ್ ಆದ್ಮಿ ಪಾರ್ಟಿಯ ಪ್ರಮುಖ ನಾಯಕರಾದ ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ ಮುಂತಾದವರು ಜೈಲು ಪಾಲಾಗಿದ್ದಾರೆ. ಜಾಮೀನು ಕೂಡ ಸಿಗ್ತಾ ಇಲ್ಲ. ಅಂತಹ ಕಗ್ಗಂಟಿನ ಕೇಸುಗಳನ್ನು ಇಡಿ ಹಾಕಿದೆ. ಮನೀಶ್ ಸಿಸೋಡಿಯಾ ತಮ್ಮ ಸರ್ಕಾರಿ ಶಾಲೆಯನ್ನ ಉತ್ತಮ ದರ್ಜೆಗೇರಿಸುವಲ್ಲಿ ಒಳ್ಳೆಯ ಕೆಲಸ ಮಾಡಿದವರು ಎಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರುವಾಸಿಯಾಗಿದ್ದವರು. ಇವರನ್ನೆಲ್ಲ ಈಗ ಜೈಲು ಒಳಗೆ ಕಂಬಿ ಎಣಿಸುವ ಸ್ಥಿತಿಯಲ್ಲಿ ಇಡಿ, IT, CBI ಮುಂತಾದವುಗಳು ತಂದು ನಿಲ್ಲಿಸಿದೆ. ಇಡಿಯ ಲೆಕ್ಕದಲ್ಲಿ ಪ್ರತಿಪಕ್ಷಗಳ ನಾಯಕರು, ರಾಜಕಾರಣಿಗಳು ಮಾತ್ರ ಭ್ರಷ್ಟಾಚಾರಿಗಳು, ಬಿಜೆಪಿ ಮತ್ತು ಮಿತ್ರ ಪಕ್ಷದವರು ಭ್ರಷ್ಟಾಚಾರಿಗಳು ಅಲ್ಲ. ಇದು ಮೋದಿ ನೀತಿ ಅಥವಾ ಕೇಂದ್ರ ಸರ್ಕಾರದ ನೀತಿ ಕೂಡ ಹಾಕಿದೆ. ಇವತ್ತು ಇಡಿ ಹುಡುಕ್ತಾ ಇರುವುದು ಟಿಎಂಸಿ, ಕಾಂಗ್ರೆಸ್, ಡಿಎಂಕೆ ಮುಂತಾದ ಪ್ರತಿಪಕ್ಷಗಳನ್ನ, ಅದರ ನಾಯಕರನ್ನ. ಅಂದ್ರೆ ಭ್ರಷ್ಟಾಚಾರಿಗಳಿರುವುದು ಪ್ರತಿಪಕ್ಷಗಳಲ್ಲಿ, ಬಿಜೆಪಿ ಮತ್ತು ಬಿಜೆಪಿ ಮಿತ್ರ ಪಕ್ಷಗಳಲ್ಲಿ ಭ್ರಷ್ಟಾಚಾರಿಗಳಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ಮಿತ್ರ ಪಕ್ಷಗಳು ಒಂದು ಹಿಂದುತ್ವ ಕಾರ್ಯಕರ್ತರು ಅಂತ ಮೋದಿ ಸರ್ಕಾರ ಭಾವಿಸಿರ್ಬೋದು, ಅಥವಾ ಹಿಂದುತ್ವವಾದಕ್ಕೆ ಸಹಕಾರಿಯಾಗಿ ನಿಂತವರು ಅಂತ ಭಾವಿಸಿರ್ಬೋದು. ಮಹಾರಾಷ್ಟ್ರದ ಅಜಿತ್ ಪವಾರ್ ಮತ್ತು ನವಾಬ್ ಮಲಿಕ್ರು ಎನ್ಸಿಪಿ ಅಧ್ಯಕ್ಷ ಶರದ್ ಪವಾರ್ ಅವರಿಗೆ ಕೈಕೊಟ್ಟು ಬಿಜೆಪಿ ಪಾಳಯಕ್ಕೆ ಹೋದೆ ತಡ ಅವರು ಭ್ರಷ್ಟಾಚಾರದಿಂದ ಮುಕ್ತರಾದರು. ಅವರ ಮೇಲೆ ಇದ್ದಂತ ಕೇಸುಗಳು ಯಾವುದೂ ಈಗ ಮಾತಾಡ್ತಾ ಇಲ್ಲ. ಇಡಿ ಅಂತ ಸಂಸ್ಥೆಗಳು, ಸಿಬಿಐ ಅಂತ ಸಂಸ್ಥೆಗಳು ಉತ್ತರಿಸಬೇಕಾದ್ದು ಈ ಬದಲಾವಣೆಗೆ. ನವಾಬ್ ಮಲಿಕರು ಶರದ್ ಪವಾರ್ ಪಾಳಯಕ್ಕೆ ಕೈಕೊಟ್ಟು ಅಜಿತ್ ಪವಾರ್ ಜೊತೆ ಹೋದ ನಂತರ ಅವರ ವಿರುದ್ಧ ಕೋರ್ಟಿನಲ್ಲಿ ಜಾಮೀನು ಕೊಡಲು ಆಕ್ಷೇಪ ಎತ್ತುವವರೇ ಇರಲಿಲ್ಲ. ಅಂದ್ರೆ ಎಲ್ಲರನ್ನೂ ಶುದ್ಧವಾಗಿಸುವಂತಹ ಒಂದು ಮೆಷಿನ್ ಬಿಜೆಪಿ ಹತ್ರ ಇದೆ ಎಂದು ಮಮತಾ ಬ್ಯಾನರ್ಜಿ ಅವರು ಹೇಳ್ತಾ ಬಂದದ್ದು ನಿಜ ಮಾಡಿ ತೋರಿಸ್ತಾ ಇದೆ. ಕೇಜ್ರಿವಾಲ್ರೇ ಇರಲಿ, ಇನ್ನು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸಂಜಯ್ ರಾವತ್ ಮುಂತಾದ ಅನೇಕ ಪ್ರತಿಪಕ್ಷ ನಾಯಕರಿಗೆ ಇಡಿ ಕುಣಿಕೆ ಹಾಕಿ ಇಟ್ಟಿದೆ. ಯಾವಾಗ ಏನು ಆಗ್ಬೋದು. ಅಲ್ದಿದ್ರೆ ಇವರೆಲ್ಲ ಒಂದು ಸುಮ್ಮನೆ ಇರಬೇಕು, ಬಿಜೆಪಿಯವರು ಮಾತಾಡಬಾರ್ದು, ಪ್ರತಿಪಕ್ಷವಾಗಿ ಸರ್ಕಾರವನ್ನು ಪ್ರಶ್ನಿಸುವ ಹಕ್ಕನ್ನೇ ಮೂಲೆಗಿಟ್ಟು ಅಸ್ತಿತ್ವ ಇಲ್ಲದವರಂತೆ ವರ್ತಿಸಬೇಕು. ಅವರ ಮೇಲೆ ಇಡಿ ಆಗಲಿ IT ಆಗಲಿ ಕಣ್ಣಿಡುವುದಿಲ್ಲ.
ಇನ್ನು ಜನರಿಗಾಗಿರುವಂತಹ ಹಕ್ಕುಗಳನ್ನ ಕೇಳ್ತಾ ಹೋದರೆ, OBCಗಳಿಗೆ ಅನ್ಯಾಯವಾಗಿರುವುದನ್ನ ಹೇಳ್ತಾ ಹೋದ್ರೆ, ಬೆಲೆ ಏರಿಕೆ ವಿರುದ್ಧ ಮಾತಾಡಿದರೆ, ಜನರಿಗೆ ಬೇಕಾದಂತ ಜನರ ಅವಶ್ಯಕತೆಗೆ ಅನಿವಾರ್ಯವಾದಂತಹ ವಿಷಯಗಳನ್ನೆತ್ತಿದ್ರೆ ಅಂತವರ ವಿರುದ್ಧ ಇಲ್ಲಿನ ತನಿಖಾ ಸಂಸ್ಥೆಗಳು ಎದ್ದು ನಿಲ್ಲುತ್ತವೆ, ಕೇಸು ಹಾಕಲು ಹೋಗುತ್ತವೆ. ಮೋದಿಯವರು ವಿಶ್ವದಾದ್ಯಂತ ಸುತ್ತಾಡಿ ನಮ್ಮ ದೇಶ ಪ್ರಜಾಪ್ರಭುತ್ವದ ತಾಯಿ ಎಂದೇ ಚಿತ್ರಿಸುತ್ತಾರೆ. ಆದರೆ ಇಲ್ಲಿ ಯಾವ ಪ್ರಜಾಪ್ರಭುತ್ವ ಇದೆ? ಪ್ರತಿಪಕ್ಷಗಳು ಮಾತಾಡಿದರೆ, ಅನ್ಯ ಧರ್ಮೀಯರು ಮಾತಾಡಿದರೆ ಕುಣಿಕೆ ಹಾಕಿ ಎಳೆಯುವಂತಹ ತನಿಖೆ ಸಂಸ್ಥೆಗಳು ಇವೆ. ಬಾಯಿ ಮುಚ್ಚಿಕೊಂಡಿರಬೇಕು, ಇಲ್ಲದಿದ್ರೆ ಜೈಲು ಪಾಲಾಗಬೇಕು. ಇದು ಪ್ರಜಾಪ್ರಭುತ್ವನ ಎಂದು ಪ್ರಶ್ನಿಸುವವರ ಮೇಲೆ ಹದ್ದು ಕಣ್ಣಿಡುವಂತಹ ಕೆಲಸ ಇವತ್ತು ಆಗ್ತಾ ಇದೆ. ಹಾಗಾಗಿ ಕೇಜ್ರಿವಾಲ್ ಹೇಳಿದ್ದು, ಕಾರ್ಯಕರ್ತರೇ ನೀವು ಜೈಲಿಗೂ ಹೋಗಲು ಸಿದ್ಧರಾಗಬೇಕು. ಒಳ್ಳೆಯ ಕೆಲಸಗಳನ್ನ ಮಾಡಿ ಜೈಲಿಗೆ ಹೋಗಬೇಕಾದ್ರೆ ಹೋದರೂ ನೀವು ಸಂಕಟ ಪಡಬೇಕಾಗಿಲ್ಲ, ಯಾಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ಹೋಗಿದ್ದೀರಿ ಅನ್ನತಕ್ಕಂಥ ಸಂದೇಶವನ್ನು ನೀಡಿದ್ರು. ಬಿಜೆಪಿ ನಾಯಕರ ಸುತ್ತ ಅನೇಕ ಹಗರಣಗಳಿವೆ. ನಮ್ಮ ಕರ್ನಾಟಕದಲ್ಲಿ ಬಿಜೆಪಿಯವರೇ ಆದ ಬಸವನಗೌಡ ಯಡಿಯೂರಪ್ಪರ ವಿರುದ್ಧವೇ ಕೋಟ್ಯಾಂತರ ರೂಪಾಯಿಯ ಭ್ರಷ್ಟಾಚಾರ ನಡೆಸಿದ ಆರೋಪ ಹೊರಿಸಿದ್ದಾರೆ. ಒಮ್ಮೆ ಯಡಿಯೂರಪ್ಪನವರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಬಂದವರು. ತನಿಖೆ ಸಂಸ್ಥೆಗಳು ಇವೆ, ಬೇರೆ ಎಲ್ಲರನ್ನೂ ಅದು ಗಮನಿಸುತ್ತಿದೆ, ಹದ್ದಿನ ಕಣ್ಣಿಟ್ಟು ನೋಡ್ತಾ ಇದೆ, ಹಳೆಯ ಕೇಸುಗಳನ್ನ ಹುಡುಕಿ ತೆಗಿತಾ ಇದೆ. ಬಿಹಾರದ ಲಾಲು ಪ್ರಸಾದ್ ಯಾದವ್ ಅವರು ರೈಲ್ವೆ ಸಚಿವರಾಗಿದ್ದಾಗ ರೈಲ್ವೆಯಲ್ಲಿ ಕೆಲಸ ಕೊಡುವುದಕ್ಕಾಗಿ ಉದ್ಯೋಗಾಕಾಂಕ್ಷಿಗಳಿಂದ ಕಡಿಮೆ ಬೆಲೆಗೆ ಜಮೀನು ಪಡೆದಿದ್ದಾರೆ ಎನ್ನುವಂತಹ ಆರೋಪದಲ್ಲಿ ಇಡಿಯ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಬರೇ ಲಾಲು ಪ್ರಸಾದ್ ಮಾತ್ರ ಅಲ್ಲ, ಅವರ ಇಡೀ ಕುಟುಂಬವನ್ನೇ ಈ ಆರೋಪದಲ್ಲಿ ಸಿಲುಕಿಸಿ ಹಾಕಲಾಗಿದೆ. ಭ್ರಷ್ಟಾಚಾರಿಗಳಿರುವುದು ಪ್ರತಿಪಕ್ಷದಲ್ಲಿ ಅನ್ನುವಂತಹ ಒಂದು ಅಲಿಖಿತ ನಿಯಮವನ್ನೇ ಬಿಜೆಪಿ ಇಟ್ಟುಕೊಂಡಿದೆ. ಅದರಿಂದ ಇಲ್ಲಿ ಒಳ್ಳೆಯ ಕೆಲಸ ಮಾಡುವವರಿಗೆ ಹಿಂದುತ್ವವಾದಿಗಳ ಆಡಳಿತದಲ್ಲಿ ಏನೇನು ಅನುಭವಿಸಬೇಕು ದೇವನಿಗೆ ಗೊತ್ತು. ವೀಕ್ಷಕರೇ, ಕೇಜ್ರಿವಾಲ್ ರವರು ಹೇಳಿದ ಮಾತು ನಿಮಗೇನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯವೇನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.